ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪಟ್ಟಗಳು ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಏನೇ ಬರ್ಲಿ ಮುಂದೆ ಒಗ್ಗಟ್ಟಾಗಿರೋಣ.
ನಗರದಲ್ಲಿ 30 ನಂಬರ್ ವಾರ್ಡು. ಇಲ್ಲಿ ಈ ಧಾರ್ಮಿಕ ಸ್ಥಳದಲ್ಲಿ ನಾವು ಬಡವರು ಬಹಳ ಮಂದಿ ಎಲ್ಲ ಗೋಡೆ ಕಟ್ಟಕ್ಕೆ ಹೋಗೋರು, ಒಂದು ದಮಾಲಿ ಕೆಲ್ಸಕ್ಕೆ ಹೋಗೋರು, ಆಟೋ ಹೊಡೆಯವರು, ನಾವೆಲ್ಲರೂ ವಾಸ ಮಾಡ್ತಿದ್ದೀವಿ. ದಯವಿಟ್ಟು ಸರ್ಕಾರನ ನಾವು ಧಿಕ್ಕಾರ ಮಾಡ್ತಾ ಇಲ್ಲ. ಆಮೇಲೆ ಈ ಕೋರ್ಟ್ನ ಧಿಕ್ಕಾರ ಮಾಡ್ತಾ ಇಲ್ಲ. ನಮ್ಮ ಬಡವರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ನಾವು ವಿನಂತಿಯನ್ನು ಮಾಡ್ಕೊಂತೀವಿ.
ಕಳೆದ 30 ವರ್ಷಗಳಿಂದ ನಾವ್ ಇಲ್ಲೇ ವಾಸ ಮಾಡ್ತಿದ್ದೇವೆ.
35 ವರ್ಷಗಳಿಂದ ನಮ್ಮ ಅಪ್ಪನವರು ಮಿಲ್ಲದಾಗ ಕೆಲಸ ಮಾಡ್ಯಾರ.
30-35 ವರ್ಷಗಳಾಯ್ತು ನಾವ್ ಇಲ್ಲೇ ವಾಸ ಮಾಡ್ತಿದ್ದೇವೆ. ಇಲ್ಲಿವರೆಗೂ ನಮ್ಗೆ ಯಾವುದೇ ಒಂದು
65 ಆಯ್ತು ಅನ್ಸುತ್ತೆ, 65.
ಮೂಲಭೂತ ಸೌಕರ್ಯ ಕೂಡ ನಮ್ಗೆ ಸಿಕ್ಕಿಲ್ಲ. ನಮಗೆ ಒಂದ್ 2 ದಿನ ಹಿಂದೆ ಬಂದಿರೋ ಸುದ್ದಿ ಏನಂದ್ರೆ, ಇದು ಗೌರ್ಮೆಂಟ್ ಜಾಗ ಆಗಿರೋ ಒಂದು ಉದ್ದೇಶದಿಂದ ನಮ್ಗೆ ಒಂದು ಹಕ್ಕುಪತ್ರ ಕೊಡಬೇಕು ಮತ್ತೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡ್ಬೇಕಂತೇಳಿ ನಮ್ದೊಂದು ಉದ್ದೇಶ, ನಮ್ದೊಂದು ಬೇಡಿಕೆ. ಇದನ್ನ ಈಡೇರಿಸ್ಬೇಕಂತೇಳಿ ನಾವು ಎಲ್ಲವ್ರನ್ನ ಕೇಳ್ತೇವೆ. ಆಮೇಲೆ ಇಲ್ಲಿ ಎಷ್ಟು ಜನಗಳು ಮನೆ ನಿರಾಶ್ರಿತರಿದ್ರೆ ಅವರೆಲ್ಲ ಕೇಳ್ತೀರಿ.
ನೋಡಿ, ಅವರನ್ನು ಮಾತಾಡಿ.
ನಿಮ್ಗೆಲ್ಲರಿಗೆ ಪಟ್ಟಗಳಿಲ್ಲ ಅಲ್ವಾ? ನಿಮ್ಗೆಲ್ಲರಿಗೆ ಪಟ್ಟಗಳು ಬೇಕಲ್ವಾ? ಪಟ್ಟಗಳು ಬೇಕಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಏನೇ ಬರ್ಲಿ ಮುಂದೆ ಒಗ್ಗಟ್ಟಾಗಿರೋಣ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.